ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮುಖ ಈ ರೀತಿ ಆಗಿದೆ ಅಲ್ವಾ, ಸೊ ಅದನ್ನು ದಿನೇ ದಿನೇ ಯಾವ ರೀತಿ ಕಡಿಮೆ ಆಗ್ತಾ ಬಂತು, ಸೊ ಏನಕ್ಕೆ ಈ ರೀತಿ ಆಗಿತ್ತು ಅಂತ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದಿದ್ದೀನಿ. ಆದಷ್ಟು ದಿನೇ ದಿನೇ ವೀಡಿಯೋ ಮಾಡ್ಕೊಂಡಿದ್ದೀನಿ, ನೋಡಬಹುದು ನೀವು. ಎಷ್ಟು ನನ್ನ ಮುಖ ನೋಡೋಕ್ಕೆ ನನಗೆ ಒಂಥರ ಆಗ್ತಾಯಿತ್ತು, ಯಾಕಪ್ಪ ಈ ರೀತಿ ಆಗ್ಬಿಡ್ತು ಅಂತ. ಒಂದು, ನಾವು ತಿನ್ನೋದ್ರ ಮೇಲೂ ಹೋಗುತ್ತೆ, ನಂತರದಲ್ಲಿ ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ, ಹಾಗೆ ನಾವು ಏನೂ ಕೇರ್ ಮಾಡದೇ ಇದ್ದಾಗ, ಧೂಳು, ಹಾಗೆ ಫೇಸ್ಗೆ ಯಾವ ಸೋಪ್ ಯೂಸ್ ಮಾಡ್ತಾ ಇದ್ದೀವಿ, ಯಾವ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀವಿ, ಅದ್ರ ಮೇಲೂ ಹೋಗತ್ತೆ. ಆದ್ದರಿಂದ ನೀವು ಆದಷ್ಟು ನಿಮ್ಮ ಸ್ಕಿನ್ನನ್ನಾಗಲಿ ನಿಮ್ಮ ಆರೋಗ್ಯನಾಗಲಿ ಎಚ್ಚರಿಕೆಯಿಂದ ಇಟ್ಕೊಳ್ಳಿ. ಒಂದು ಸಾರಿ ಈ ರೀತಿ ಆಯಿತು ಅಂತ ಅಂದರೆ ಹೋದರೆ ಪರವಾಗಿಲ್ಲ, ಹೋಗಲಿಲ್ಲ ಅಂದಾಗ ಏನು ಮಾಡ್ತೀರಾ ಅಲ್ವಾ? ಸೊ ನೋಡ್ತಾ ಇದ್ದೀರಾ ಅಲ್ವಾ, ನಾನು ವಾರ ವಾರಕ್ಕೂ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ ಎಷ್ಟು ಈ ರೀತಿ ಆಗಿತ್ತು ಅಂತ ಅಂದರೆ. ಇದು ಬಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ನನಗೆ ಆಗಿದ್ದಿದ್ದು. ಹಾಗೆ ಅದೇ ಸಂದರ್ಭಕ್ಕೆ ನನಗೆ ಗೊತ್ತಿಲ್ಲದ ಹಾಗೆ ಸರಿಯಾಗಿ ಮುಖಕ್ಕೆ ಕೇರ್ ಮಾಡಿರಲಿಲ್ಲ, ಊರಲ್ಲಿ ಇದ್ದಿದ್ದ ಕಾರಣ ಒಂದು ವಾರ ಫುಲ್ಲು. ಅದೇ ಸಂದರ್ಭದಲ್ಲಿ ಹೊರಗಡೆ ಐಟಮ್ಸ್, ಜಂಕ್ ಐಟಮ್ಸ್, ಎಣ್ಣೆ ಐಟಮ್ಸ್ ಎಲ್ಲ ತಿನ್ನೋದು ಜಾಸ್ತಿ ಆಗಿತ್ತು. ಆದ್ದರಿಂದ ಈ ರೀತಿ ಆಗ್ತಾಯಿತ್ತು. ಅಂದರೆ ಬೇರೆ ಮನೆಗೆಲ್ಲ ಹೋದಾಗ ಅಲ್ಲಿ ಯೂಸ್ ಮಾಡೋ ಅಂಥ ಸೋಪು, ಅಲ್ಲಿ ಯೂಸ್ ಮಾಡೋ ಅಂಥ ಕ್ರೀಮು, ಸರಿಯಾಗಿ ನೀರು ಕುಡಿದೇ ಇರೋ ಅಂಥದ್ದು, ಸರಿಯಾಗಿ ಹಣ್ಣುಗಳನ್ನ ತಿನ್ನದೇ ಇರೋ ಅಂಥದ್ದು ಎಲ್ಲ ಆಗಿ ಈ ರೀತಿ ಆಗಿತ್ತು. ಸೊ ಅದನ್ನು ಕ್ಲಿಯರ್ ಮಾಡಿದ್ದು ಹೇಗೆ ಅಂತ ಅಂದರೆ, ದಿನಕ್ಕೆ 5ರಿಂದ 6 ಸಾರಿ ಮುಖವನ್ನು ತೊಳೆಯವೆ. ಅದು ಅಲ್ಲದೆ ಸೋಪನ್ನು ಡೈರೆಕ್ಟ್ ಮುಖಕ್ಕೆ ಸೋಕಿಸ್ತಾ ಇರಲಿಲ್ಲ, ಕೈಗೆ ಹಾಕಿ ನಂತರದಲ್ಲಿ ತೊಳಿತಾ ಇದ್ದಿದ್ದು. ಒಂದು ಸಾರಿ ತೊಳಿಬೇಕಾದ್ರೆ 3-4 ಸತಿ ಸೋಪ್ ಹಾಕಿ ತೊಳೆಯೋ ಅಂಥದ್ದು. ನಂತರದಲ್ಲಿ ನಮ್ಮ ಮನೆಯವರು ಈ ಥರ ಇದನ್ನೆಲ್ಲ ಫುಲ್ ಅಮುಕ್ತಾಯಿದ್ರು, ನೋಡೋಕ್ಕಾಗದೆ ಫುಲ್ ವೈಟ್ ವೈಟ್ ಥರ ಬರ್ತಿತ್ತಲ್ವ. ಸೊ ಅದೆಲ್ಲ ಅಂದರೆ ಉಗುರು ಸೋಕಿಸ್ಬಾರ್ದು, ಉಗುರಲ್ಲಿ ಕೆರಿಬಾರ್ದು, ಆವಾಗ ಕರೆ ಉಳ್ಕೊಳ್ಳುತ್ತೆ. ಅದನ್ನ ನೀಟಾಗಿ ಹೋಗ್ಸಿ ಅದಕ್ಕೆ ಚೆನ್ನಾಗಿ ಐಸ್ ಮಸಾಜ್ ಮಾಡಬೇಕು. ಮಾಡಿ ಆಯಿಲ್ ಅಪ್ಲೈ ಮಾಡಿ ನಂತರದಲ್ಲಿ ಫೇಸ್ ಪ್ಯಾಕ್ ಹಾಕಿ ತಿರ್ಗಾ ತೊಳೆಯವೆ. ದಿನಕ್ಕೆ ಎಷ್ಟು ಸತಿ ತೊಳಿತಿದ್ದೆ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಒಂದು ದಿನಕ್ಕೆ ಒಂದು ಟವಲ್ ಅಷ್ಟೇ ಯೂಸ್ ಮಾಡ್ತಾ ಇದ್ದಿದ್ದು, ಆ ಟವಲ್ ಇನ್ನೊಂದು ಸಾರಿ ಒರೆಸ್ತಾ ಇರಲಿಲ್ಲ. ಹಾಗೆ ಜಾಸ್ತಿ ಟವಲ್ಗಿಂತ ಹೆಚ್ಚಾಗಿ ನಾನು ಟಿಶ್ಯೂಗಳನ್ನ ಯೂಸ್ ಮಾಡವೆ. ಮಲ್ಕೋಬೇಕಿದ್ರೆ ಆ ದಿಂಬಲ್ಲಿ ಇರೋ ಅಂಥದ್ದಲ್ವ, ಡೆಂಡ್ರಫ್ ಎಲ್ಲ ಆಗಿರುತ್ತೆ, ಅದರಿಂದನೂ ಕೆಲವೊಂದು ಸಾರಿ ಹಿಂಗೆ ಆಗತ್ತೆ. ಯಾಕಂದರೆ ಒಬ್ಬರು ಬಾಚಣಿಗೆಯಿಂದ ಇನ್ನೊಬ್ಬರು ಬಾಚ್ಕೊಂಡಾಗ ಅದು ಮುಖದ ಮೇಲೆ ಉದ್ರ ಅಂಥದ್ದು, ಇಲ್ಲ ಮಲಗಿದಾಗ ದಿಂಬಲ್ಲಿ ಇದ್ದೇ ಇರುತ್ತೆ, ಅದಕ್ಕೆ ನಾವು ಮುಖ ಕೊಟ್ಟು ಮಲಗ್ತೀವಲ್ವ. ಸೊ ಎಲ್ಲರ ಮನೆ ಚೇಂಜಸ್ ಆಗಿತ್ತು ನಾನು ಮೊದಲೇ ಹೇಳಿದ ರೀತಿ. ಅಲ್ಲೆಲ್ಲೇ ಹೋದಾಗ ನೀವು ಒಂದು ಟವಲನ್ನು ದಿಂಬು ಮೇಲೆ ಹಾಕಿ ಮಲ್ಕೊಳ್ಳಿ ಆದಷ್ಟು ಅಂತ ನಾನು ಹೇಳ್ತೀನಿ.
ಅಷ್ಟು ನೋವು ಹಿಂಸೆ ಆಗ್ತಾ ಇತ್ತು. ಸೊ ಮುಂದೆ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ವಿಡಿಯೋ. Thank you.